ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ I T ಮಂತ್ರಿಗಳು ಯಾವುದೋ ಒಂದು ಪ್ರಾಜೆಕ್ಟ್ ಬಗ್ಗೆ ವಿವರಣೆಯನ್ನ ನೀಡಬೇಕಾದ್ರೆ ಅವರು ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಅನ್ನ ಬಿಟ್ಟು ಝೋಹೋ ಶೋ ಎಂಬ ಒಂದು ಹೊಸ ಸಾಫ್ಟ್ವೇರ್ ಅನ್ನ ಯೂಸ್ ಮಾಡಿದ್ದು ವೈರಲ್ ಆಗಿತ್ತು. ಹಾಗಾದ್ರೆ ಏನಿದು ಕತೆ? ಮೈಕ್ರೋಸಾಫ್ಟ್ನಂತಹ ದೈತ್ಯ ಕಂಪನಿಯನ್ನ ಬಿಟ್ಟು ಭಾರತದ ಮಂತ್ರಿಗಳು ಈ ಝೋಹೋ ಅನ್ನ ಯಾಕೆ ಬಳಸ್ತಾಗಿದ್ದಾರೆ? ಏನಿದು ಝೋಹೋ? ಈ ಒಂದು ಸಣ್ಣ ಘಟನೆ ಭಾರತದ ಟೆಕ್ ಜಗತ್ತಿನಲ್ಲಿ ಒಂದು ದೊಡ್ಡ ಬದಲಾವಣೆಯ ಮುನ್ಸೂಚನೆಯಾಗಿದೆಯಾ? ಬನ್ನಿ ಈ ವಿಷಯವನ್ನೇ ಹೇಳ್ತೀವಿ. ಭಾರತೀಯರು ಯಾಕೆ ಈ ಝೋಹೋ ಕಡೆಗೆ ನಿಧಾನವಾಗಿ ವಾಲ್ತಾಗಿದ್ದಾರೆ ಮತ್ತು ನಮ್ಮ ಮೇಡ್ ಇನ್ ಇಂಡಿಯಾ ಆ್ಯಪ್ಗಳು ಹೇಗೆ ವೈರಲ್ ಆಗ್ತಾ ಇವೆ, ಇದ್ರ ಬಗ್ಗೆನೇ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಈ ಝೋಹೋ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ತುಂಬಾ ಸರಳವಾಗಿ ಹೇಳಬೇಕು ಅಂದ್ರೆ ಝೋಹೋ ಒಂದು ಭಾರತೀಯ ಸಾಫ್ಟ್ವೇರ್ ಕಂಪನಿ. ತಮಿಳುನಾಡಿನ ಶ್ರೀಧರ್ ವೆಂಬು ಅವರಿಂದ ಸ್ಥಾಪನೆಯಾದ ಈ ಕಂಪನಿ ಗೂಗಲ್ ಮತ್ತು ಮೈಕ್ರೋಸಾಫ್ಟ್ನಂತಹ ಕಂಪನಿಗಳು ಕೊಡುವ ಬಹುತೇಕ ಎಲ್ಲಾ ಸೇವೆಗಳನ್ನ ಕೊಡುತ್ತೆ. ಆಶ್ಚರ್ಯ ಆಯ್ತಲ್ವಾ? ಹೌದು, ನೀವು ಇಮೇಲ್ಗಾಗಿ ಜಿಮೇಲ್ ಅನ್ನ ಬಳಸ್ತಾ ಇದ್ದೀರಾ, ಆದ್ರೆ ನಮ್ಮ ಸ್ವದೇಶಿ ನಿರ್ಮಿತ ಝೋಹೋದಲ್ಲಿ ಅದ್ಭುತವಾದ ಝೋಹೋ ಮೇಲ್ ಇದೆ. ನಾನು ವೈಯಕ್ತಿಕವಾಗಿ ಟ್ರೈ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ, ಸುರಕ್ಷಿತವಾಗಿದೆ ಮತ್ತು ಜಾಹೀರಾತುಗಳ ಕಿರಿಕಿರಿ ಕೂಡ ಇಲ್ಲ. ಇನ್ನು ಫೈಲ್ಗಳನ್ನ ಶೇರ್ ಮಾಡಕ್ಕೆ ಗೂಗಲ್ ಡ್ರೈವ್ ಅನ್ನ ಬಳಸ್ತಾ ಇದ್ದೀರಾ, ಝೋಹೋದಲ್ಲಿ ಝೋಹೋ ವರ್ಕ್ ಡ್ರೈವ್ ಇದೆ. ಇನ್ನು ಡಾಕ್ಯುಮೆಂಟ್ಸ್ ಮತ್ತು ಸ್ಪ್ರೆಡ್ಶೀಟ್ಸ್ಗಳಿಗಾಗಿ ಗೂಗಲ್ ಡಾಕ್ಸ್ ಅಥವಾ ಶೀಟ್ಸ್ಗಳನ್ನ ಬಳಸ್ತಾ ಇದ್ದೀವಿ. ಅದಕ್ಕೆ ಪರ್ಯಾಯವಾಗಿ ಝೋಹೋನಲ್ಲಿ ಝೋಹೋ ರೈಟರ್ ಮತ್ತು ಝೋಹೋ ಶೀಟ್ಗಳು ಇದೆ. ಮತ್ತು ಪ್ರೆಸೆಂಟೇಷನ್ಗಾಗಿ ಇರುವ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ಗೆ ನೇರವಾದ ಸ್ಪರ್ಧೆ ಅಂದ್ರೆ ನಮ್ಮ ಝೋಹೋ ಶೋ. ನಮ್ಮ ಮಂತ್ರಿಗಳು ಬಳಸಿದ್ದು ಇದೇ ಝೋಹೋ ಶೋ ಅನ್ನ. ನೀವು ಕೂಡ ಇದನ್ನ ಟ್ರೈ ಮಾಡಬಹುದು. ನಿಮ್ಮ ಕಂಪ್ಯೂಟರ್ನ ಮೈಕ್ರೋಸಾಫ್ಟ್ ಸ್ಟೋರ್ನಲ್ಲಿ ಅಥವಾ ನಿಮ್ಮ ಮೊಬೈಲ್ಗಳ ಆಪ್ ಸ್ಟೋರ್ನಲ್ಲಿ ಝೋಹೋ ಶೋ ಅಂತ ಟೈಪ್ ಮಾಡಿ ಡೌನ್ಲೋಡ್ ಅನ್ನ ಮಾಡಬಹುದು. ಅದರ ಇಂಟರ್ಫೇಸ್ ತುಂಬಾನೇ ಸುಲಭವಾಗಿದೆ ಮತ್ತು ಅದರಲ್ಲಿ ಅದ್ಭುತವಾದ ಟೆಂಪ್ಲೇಟ್ಗಳು ಸಹ ಸಿಗ್ತವೆ. ಈಗ ನಿಮ್ಮಲ್ಲಿ ಕೆಲವರು ಕೇಳಬಹುದು, ಇದೆಲ್ಲ ಚೆನ್ನಾಗಿದೆ, ಆದ್ರೆ ಒಂದೆರಡು ಆ್ಯಪ್ಗಳನ್ನ ಬದಲಾಯಿಸಿದ್ರೆ ಸಾಕೆ? ನೀವು ಈ ವಿಡಿಯೋ ಮಾಡ್ತಾ ಇರೋದು ಯೂಟ್ಯೂಬ್ನಲ್ಲಿ, ಅದು ಗೂಗಲ್ಗೆ ಸೇರಿದ್ದು. ನೀವು ಬಳಸ್ತಾ ಇರೋ ಆಪರೇಟಿಂಗ್ ಸಿಸ್ಟಮ್ ವಿಂಡೋಸ್ಗೆ ಸೇರಿದ್ದು, ಅದು ಮೈಕ್ರೋಸಾಫ್ಟ್ ಅವರದ್ದೇ. ಇದನ್ನೆಲ್ಲ ಹೇಗೆ ಬದಲಾಯಿಸೋದು ಅಂತ ಕೇಳಬಹುದು. ನೋಡಿ, ನಿಮ್ಮ ಪ್ರಶ್ನೆ ನೂರಕ್ಕೆ ನೂರು ಸರಿಯಾಗಿದೆ, ನಾನು ಕೂಡ ಒಪ್ಕೊಳ್ತೇನೆ. ಆದ್ರೆ ನಾವಿನ್ನೂ ಬಹಳ ದೂರ ಸಾಗ್ಬೇಕು ಸ್ನೇಹಿತರೆ. ಆದ್ರೆ ದೊಡ್ಡ ದೊಡ್ಡ ಪ್ರಯಾಣಗಳು ಶುರುವಾಗದೆ ಒಂದು ಸಣ್ಣ ಹೆಜ್ಜೆಯಿಂದ ಅಲ್ವಾ? ಹತ್ತು ವಿದೇಶಿ ವಸ್ತುಗಳನ್ನ ಬಳಸುವಾಗ ಅದ್ರ ಜೊತೆ ನಮ್ಮ ಒಂದು ಸ್ವದೇಶಿ ವಸ್ತುವನ್ನ ಬಳಸಲು ಶುರು ಮಾಡಿದ್ರೆ ಅದು ಏನು ಇಲ್ಲದೆ ಇರೋದಕ್ಕಿಂತ ಎಷ್ಟೋ ಉತ್ತಮ. ಎಲ್ಲೋ ಒಂದ್ ಕಡೆ ನಾವು ಆರಂಭವನ್ನ ಮಾಡ್ಲೇಬೇಕು. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ ನಮ್ಮ ಯು ಪಿ ಐ. ಕೆಲವು ವರ್ಷಗಳ ಹಿಂದೆ ನಾವು ಹಣ ಪಾವತಿಗೆ ವೀಸಾ, ಮಾಸ್ಟರ್ ಕಾರ್ಡ್ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿದ್ವಿ. ಆದ್ರೆ ಇವತ್ ನೋಡಿ, ಯು ಪಿ ಐ ಇಡೀ ಜಗತ್ತನ್ನೇ ತಿರುಗಿ ನೋಡುವಂತೆ ಮಾಡಿದೆ. ಅದೇ ರೀತಿ ಸಾಫ್ಟ್ವೇರ್ ಕ್ಷೇತ್ರದಲ್ಲೂ ನಿಧಾನವಾಗಿ ಈ ಬದಲಾವಣೆ ಸಾಧ್ಯವಾಗುತ್ತೆ. ಝೋಹೋನಂತಹ ಕಂಪನಿಗಳ ಉತ್ಪನ್ನಗಳ ಗುಣಮಟ್ಟ ವಿಶ್ವ ದರ್ಜೆಯಲ್ಲಿದೆ. ಎಲ್ಲೂ ಕೂಡ ಲ್ಯಾಗ್ ಆಗಲ್ಲ, ಎರರ್ ಬರಲ್ಲ, ಬಳಸಲು ತುಂಬಾ ಸುಲಭವಾಗಿದೆ. ಹಾಗಿದ್ದಾಗ ನಾವ್ಯಾಕೊಂದ್ಸತಿ ಪ್ರಯತ್ನವನ್ನ ಮಾಡಬಾರ್ದು? ಸರಿ, ನಿಮ್ಮಲ್ಲಿ ಕೆಲವರು ಹೇಳಬಹುದು, ನಂಗೆ ಪ್ರೆಸೆಂಟೇಷನ್, ಇಮೇಲ್, ಡಾಕ್ಯುಮೆಂಟ್ಸ್ ಯಾವ ಕೆಲ್ಸನೂ ಇಲ್ಲ, ನಾನ್ ಹೆಚ್ಚಾಗಿ ಸ್ನೇಹಿತರ ಜೊತೆ ಚಾಟ್ ಮಾಡೋಕೆ WhatsApp ಅಥವಾ ಟೆಲಿಗ್ರಾಮ್ ಅನ್ನ ಬಳಸ್ತೀನಿ. ಅದಕ್ಕೆ ಏನಾದರೂ ಭಾರತೀಯ ಪರ್ಯಾಯ ಇದೆಯಾ ಅಂತ ಕೇಳಬಹುದು. ಖಂಡಿತ ಇದೆ ಸ್ನೇಹಿತರೆ. ಇಲ್ಲೂ ಕೂಡ ಜೊಹೊ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದೆ. ಜೊಹೊ ಕಂಪನಿ ಅರಟೈ ಎಂಬ ಹೊಸ ಮೆಸೇಜಿಂಗ್ ಆಪ್ ಅನ್ನ ಬಿಡುಗಡೆ ಮಾಡಿದೆ. ಇದು ಸಂಪೂರ್ಣವಾಗಿ ಉಚಿತ ಮತ್ತು ಸುರಕ್ಷಿತ. ಅಷ್ಟೇಗೆಲ್ಲ ಮೇಡ್ ಇನ್ ಇಂಡಿಯಾ ಆಪ್ ಕೂಡ ಹೌದು. ಇದರ ಸ್ಕ್ರೀನ್ಶಾಟ್ಗಳನ್ನ ನೋಡಿದ್ರೆ ಇದು ವಾಟ್ಸ್ಆಪ್ಗೇನು ಕಡಿಮೆ ಇಲ್ಲ ಅಂತ ಅನ್ಸುತ್ತೆ. ವಾಯ್ಸ್ ಮೆಸೇಜ್, ಕಾಲ್, ಇಮೋಜಿಗಳು, ಗ್ರೂಪ್ ಚಾಟ್ ಎಲ್ಲವೂ ಕೂಡ ಇದೆ. ಬಹುತೇಕ WhatsApp ಅಲ್ಲಿ ಸಿಗುವ ಎಲ್ಲಾ ಫೀಚರ್ಸ್ಗಳು ಸಹ ಇದಾವೆ. ಒಂದು ವಿಷಯವನ್ನ ನೆನ್ಪಿಡಿ, ಇವತ್ತು ನಮಗೆ ಫ್ರೀಯಾಗಿ ಸಿಗ್ತಾ ಇರುವ WhatsApp ನಾಳೆ ದುಡ್ಡನ್ನ ಕೇಳಬಹುದು. ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ವರದಿಗಳು ಸಹ ಬರ್ತಾ ಇವೆ. ಅವರ ಉದ್ದೇಶವೇ ಅದು. ಮೊದಲು ತಮ್ಮ ಉತ್ಪನ್ನಕ್ಕೆ ನಮ್ಮನ್ನ ಅಂಟಿಕೊಳ್ಳುವಂತೆ ಮಾಡ್ತಾರೆ. ಆಮೇಲೆ ಚಂದಾದಾರಿಕೆ ಅಂದ್ರೆ ಸಬ್ಸ್ಕ್ರಿಪ್ಷನ್ ಅನ್ನ ಶುರು ಮಾಡ್ತಾರೆ. ಆ ಸಮಯದಲ್ಲಿ ನಮ್ಮದೇ ಆದ ಒಂದು ಸುರಕ್ಷಿತ ಆಪ್ ನಮ್ಮ ಕೈಲಿದ್ರೆ ಎಷ್ಟು ದೊಡ್ಡ ಅನುಕೂಲ ಆಗುತ್ತಲ್ವಾ ಸ್ನೇಹಿತರೆ. ನಾವು ಕೇವಲ ಒಂದು ಮೈಕ್ರೋಸಾಫ್ಟ್ ಆಪ್ ಅನ್ನ ಬಿಟ್ಟು ಜೊಹೊ ಆಪ್ ಅನ್ನ ಬಳಸ್ತಿದೀವಿ ಅಂದ್ರೆ ಅದು ಕೇವಲ ಒಂದು ತಾಂತ್ರಿಕ ಬದಲಾವಣೆಯಲ್ಲ. ಇದರ ಹಿಂದೆ ಒಂದು ದೊಡ್ಡ ಆರ್ಥಿಕ ಮತ್ತು ಜಾಗತಿಕ ರಾಜಕೀಯದ ಆಟವಿದೆ. ಇವತ್ತು ಅಮೆರಿಕದಂತಹ ದೇಶಗಳು ಆರ್ಥಿಕವಾಗಿ ಭಾರತವನ್ನ ಕಟ್ಟಿಹಾಕಲು, ನಮ್ಮ ಮೇಲೆ ಒತ್ತಡವನ್ನ ಹೇರಲು ನಾನಾ ರೀತಿಯ ಪ್ರಯತ್ನವನ್ನ ಮಾಡ್ತಾಗಿವೆ. ಇದಕ್ಕೆ ಒಂದು ಸಣ್ಣ ಮತ್ತು ಗಂಭೀರವಾದ ಉದಾಹರಣೆಯನ್ನ ಕೊಡ್ತೀನಿ ನೋಡಿ. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಅವರ ಆರ್ಥಿಕ ಸಲಹೆಗಾರ ಪೀಟರ್ ನವಾರೋ ಎಂಬುವರು ಎಕ್ಸ್ನಲ್ಲಿ ಒಂದು ಪೋಲನ್ನ ನಡೆಸಿದ್ರು. ಅಮೆರಿಕದ ಆಂತರಿಕ ವಿಷಯಗಳ ಬಗ್ಗೆ ಭಾರತೀಯರು ನಮ್ಮ ಪ್ಲಾಟ್ಫಾರ್ಮ್ಗಳಲ್ಲಿ ಕಾಮೆಂಟ್ ಮಾಡೋದನ್ನ ತೋರಿಸ್ಬೇಕೆ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಅವ್ರ ಪ್ರಕಾರ ಅಮೆರಿಕನ್ನರ ದೇಶೀಯ ಚರ್ಚೆಯಲ್ಲಿ ಭಾರತೀಯರ ಹಸ್ತಕ್ಷೇಪ ಯಾಕೆ ಬೇಕು ಅಂತ. ಇದರ ಅರ್ಥ ಏನ್ ಗೊತ್ತಾ? ನಾಳೆ ಅಮೆರಿಕದಲ್ಲಿ ಈ ಭಾವನೆ ಇನ್ನಷ್ಟು ಹೆಚ್ಚಾದ್ರೆ ಅವರು ಭಾರತೀಯರನ್ನ ತಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಿಂದ ನಿರ್ಬಂಧವನ್ನು ಮಾಡಬಹುದು. ಟ್ವಿಟರ್, ಫೇಸ್ಬುಕ್, ಯೂಟ್ಯೂಬ್ನಂತಹ ಪ್ಲಾಟ್ಫಾರ್ಮ್ಗಳು ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಇರುವ ದೊಡ್ಡ ವೇದಿಕೆಗಳು. ನಾಳೆ ಇವುಗಳ ನಮ್ಮ ಬಾಯನ್ನ ಮುಚ್ಚಿದ್ರೆ ನಮ್ಮ ದನಿ ಎಲ್ಲಿ ಕೇಳಬೇಕು? ಅದಕ್ಕೆ ನಮ್ಮದೇ ಆದ ಟ್ವಿಟರ್, ನಮ್ಮದೇ ಆದ ಯೂಟ್ಯೂಬ್ ಪ್ಲಾಟ್ಫಾರ್ಮ್ಗಳ ಅವಶ್ಯಕತೆ ಹಿಂದೆಂದಿಗಿಂತಲೂ ಇಂದು ಹೆಚ್ಚಾಗಿದೆ ಸ್ನೇಹಿತರೆ. ನಮ್ಮ ಡೇಟಾ, ನಮ್ಮ ಜನರ ಮಾಹಿತಿ ನಮ್ಮ ನಿಯಂತ್ರಣದಲ್ಲಿರಬೇಕು. ಅಮೆರಿಕ ನಾಳೆ ಏನ್ ಬೇಕಾದ್ರೂ ಮಾಡಬಹುದು, ಯಾವುದೇ ದೇಶದ ಮೇಲೆ ನಿರ್ಬಂಧವನ್ನು ಹೇರಬಹುದು. ನಾವು ಎಲ್ಲ ಪರಿಸ್ಥಿತಿಗಳಿಗೂ ಸಿದ್ಧವಾಗಿರ್ಬೇಕು ಸ್ನೇಹಿತರೆ. ಕೊನೆದಾಗಿ ನಾನು ಹೇಳೋದಿಷ್ಟೇ, ಸುಮ್ಮನೆ ಕುತ್ಕೊಂಡು ಎಡಪಂಥ ಬಲಪಂಥ ಅಂತ ಜಗಳವಾಡೋದು, ರಾಜಕೀಯ ನಾಯಕರನ್ನ ಹೊಗಳೋದು ಅಥವಾ ತೆಗಳೋದು ತುಂಬಾ ಸುಲಭದ ಕೆಲಸ. ಆದ್ರೆ ದೇಶ ಎದುರಿಸ್ತಾ ಇರುವ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋದು ಕಷ್ಟದ ಕೆಲಸ. ನಮ್ಮ ಕೈಲಾದ ಸಣ್ಣ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ. ನಮ್ಮದೇ ದೇಶದಲ್ಲಿ ನಮ್ಮದೇ ಜನರಿಂದ ತಯಾರಾದ ಉತ್ತಮ ಗುಣಮಟ್ಟದ ಒಂದು ಉತ್ಪನ್ನ ಸಿಕ್ಕಾಗ ಅದಕ್ಕೆ ಒಂದು ಅವಕಾಶವನ್ನ ಕೊಟ್ಟು ನೋಡೋಣ. ಜೊಹೊ ಆಪ್ ಅನ್ನ ಒಂದ್ಸರಿ ಬಳಸಿ ನೋಡಿ, ನಿಮಗೂ ಕೂಡ ಇಷ್ಟವಾಗಬಹುದು. ನಿಮಗೆ ಗೊತ್ತಿರುವ ಬೇರೆ ಯಾವುದಾದ್ರೂ ಉತ್ತಮವಾದ made in India digital product ಅಥವಾ ಆ್ಯಪ್ ಇದ್ರೆ ದಯವಿಟ್ಟು ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.